ಸ್ವಾಮಿಗಳು ಗುದ್ದಲೀಶ್ವರ ಮಠ ಹೊಸರತ್ತಿ ಪರಮ ಪೂಜ್ಯರಿಗೆ ಈಗ ಅವರಿಂದ ಆಶೀರ್ವಚನ.
ಅಡಿಗೆರಿದವನ ಶರದಡಹಿ ಮನ್ಯಸೇನ ನುಡಿಯ ಬ್ರಹ್ಮವನ್ನು ನಡೆಗೆ ತಂದೆತ್ತ ನುಡಿಯ ಶ್ರೀ ಗುರುವೆ ಕೃಪೆಯಾಗು. ಶೈವ ಮಾರ್ಗದ ಬೋಧನವತಾರಿಸಿ ವೀರಶೈವಾಮೃತಮಲೆ ನಡೆಸಿ ಪಡೆದನ್ನ ಹೆತ್ತವ ಶ್ರೀ ಗುರುವೆ ಕೃಪೆಯಾಗು. ಉನ್ನತದ ಶಿಖೆಯ ಸೌಜನ್ಯವಾಗಿರ್ದ ನಿಶೂನ್ಯ ಬ್ರಹ್ಮವನ್ನು ಎನ್ನ ಎನ್ನಲದಿತ್ತ ಚನ್ನ ಶ್ರೀ ಗುರುವೆ ಕೃಪೆಯಾಗು. ಶಿವಾಚಾರ ಪಕ್ಷಂ ಕೃಪಾವೃತ್ಕಟಾಕ್ಷಂ ಷಡದ್ವಾದಿ ಬೀಜಂ ನತಾಮೃತ ಭೋಜಂ ಪರಿತ್ಯಕ್ತರಾಗಂ ಪರಬ್ರಹ್ಮಯೋಗಂ ಮಹಾಲಿಂಗ ಸಂಗಂ ಭಜೆ ಸಿದ್ಧಲಿಂಗಂ. ಪ್ರಾತಸ್ಮರಣೆ ಕರ್ತೃವಿನ ರನ್ಮಂದಿರದಲ್ಲಿ ಭಕ್ತ ಪುರಸ್ಸರ ನಮನಗಳೊಂದಿಗೆ ಅರ್ಚಿಸುತ್ತಾ ಚಿಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ನೆನೆದವರ ಮನದಲ್ಲಿ ನಿಂತು ಅವರ ಸಂಕಷ್ಟಗಳನ್ನೆಲ್ಲ ದೂರ ಮಾಡಿ ಬೇಡಿದವರ ಇಷ್ಟಾರ್ಥಗಳನ್ನು ಪೂರೈಸಿ ನಾಡಿನ ತುಂಬೆಲ್ಲ ಸಂಚರಿಸಿ ಅನೇಕ ಲೀಲೆಗಳನ್ನು ಮಾಡಿ ಭಕ್ತ ಜನಕೋಟಿಯನ್ನು ಉದ್ಧರಿಸಿ ಅಪರೂಪವಾಗಿರ್ತಕ್ಕಂಥ ರೀತಿಯ ಸುಜ್ಞಾನದ ಸುದಿಯನ್ನ ಭಕ್ತ ಜನಕೋಟಿ ಉಣಿಸೋದ್ರ ಜೊತೆಗೆ ಭವಿಷ್ಯತ್ತಿನ ಸಮಾಜ ಹೇಗಿರ್ಬೇಕು ಮುಂದೆ ಅನ್ನತಕ್ಕಂಥದ್ದನ್ನು ತಿಳಿದು ಎಲ್ಲರಿಗೂ ಒಂದು ಉತ್ತಮವಾಗಿರ್ತಕ್ಕಂಥ ಪರಿಪಾಠವನ್ನು ಹಾಕಿಕೊಟ್ಟು ಜಗತ್ತನ್ನು ಉದ್ಧಾರ ಮಾಡಿರ್ತಕ್ಕಂಥ ಏನಕ್ಕ ಪರಮಗುರು ಕರ್ತೃ ಗುದ್ದಲೀಶ್ವರ ಜನಿಸಿರ್ತಕ್ಕಂಥ ಈ ನಾಡಿಗೆ ಒಂದು ಭಕ್ತಿಯ ನಮನಗಳನ್ನು ಸಮರ್ಪಿಸಿ ಕರ್ತೃವಿನ ಉಗಮಕ್ಕೆ ಕಾರಣವಾಗಿರ್ತಕ್ಕಂಥ ಈ ಮಣ್ಣಿನ ಗುಣ, ಈ ಪರಿಸರದ ಒಂದು ಅಪರೂಪವಾಗಿರ್ತಕ್ಕಂಥ ಪುಣ್ಯದ ಭಾಗ, ಆ ಪರಮ ಪೂಜ್ಯರ ಜನ್ಮ ಜನ್ಮ ಇಲ್ಲಿ ಇವತ್ತಿನ ದಿವಸ ಒಂದು ಇಚ್ಚಂಗಿ ಇತಿಹಾಸದೊಳಗ ಒಂದು ಉತ್ತಮ ಆಗಿರ್ತಕ್ಕಂಥ ರೀತಿಯ ಗುರುತಿಸಲ್ಪಡ್ತಕ್ಕಂಥ ಸದ್ಭಕ್ತ ಸೇವೆಯ ಒಂದು ಸೇವೆ ನಡೀತಾ ಇರೋದು ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಒಳ್ಳೆ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಮನುಷ್ಯನ ಜೀವನದೊಳಗ ಇಂಥ ಅಪರೂಪವಾಗಿರ್ತಕ್ಕಂಥ ಸೇವೆಗಳು ಅಲಭ್ಯ ಲಾಭ ಅಂತ ಕರ್ತೃವಿನಲ್ಲಿ ನಮಸ್ಕಾರಗಳನ್ನು ಮಾಡೋದ್ರೊಂದಿಗೆ ಕರ್ತೃ ಗುದ್ದಲೀಶ್ವರರು ಒಬ್ಬರೇ ಮಗ, ನಾಳಿನ ತಮ್ಮೆಲ್ಲ ಸಂಚಾರ ಮಾಡಿ ಮಗ ಬರ್ಲಿಲ್ಲ ಎಲ್ಲೇ ಹೋದ ಅಂತ ತಿಳ್ಕೊಂಡು ಚಿಂತೆ ಮಾಡ್ತಕ್ಕಂಥವ್ರ ತಾಯಿ ಬಸಮ್ಮ ಜೀವನದ ಸಂಧ್ಯಾಕಾಲದೊಳಗ ಮಗನ ಚಿಂತೆ ಮಾಡ್ತಿರ್ಬೇಕಾದಂಥ ಪ್ರಸಂಗದೊಳಗ ಅವ್ರಿಗೆ ಗೊತ್ತಿದ್ದಂಗ ಈ ಭಾಗಕ್ಕೆ ಮತ್ತೆ ವಾಪಸ್ಸು ವಯಸ್ಸಾದ ಮೇಲೆ ನಾಳೆ ತುಂಬೆಲ್ಲ ಸಂಚರಿಸಿ ಪವಾಡ ಸದೃಶವಾಗಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮಾಡಿ ನಾ ಇಚ್ಚಂಗಿ ಬಂದ ಸಹಿತ ಗೊತ್ತಿಲ್ಲ ಅವ್ರಿಗೆ. ಅಂಥ ರೀತಿಯಲ್ಲಿ ಬರಬೇಕಾದಂಥ ಪ್ರಸಂಗದೊಳಗ ಇದು ಯಾವ ಊರು ಅಂತ ಕೇಳ್ತಾರೆ. ಈ ಊರ ಹತ್ರ ಬಂದಾಗ ಇದು ಇಚ್ಚಂಗಿ ಅನ್ಕೊಳಕ್ ಶಾಕ್ ಆಕೈತೆ ಅವ್ರು. ಯಾಕೆ ಬಂದ ಹೆಂಗಾರ ಇಲ್ಲಿ ಹುಟ್ಟಿದ ಭೂಮಿ ಅಂತ ಆಮೇಲೆ ನೆನಪಾಗೈತೆ ಅದು ಕರ್ತೃಗಳಿಗೆ. ಓ ಅನ್ಕೂಡ್ಲೆ ಯಾರ ಮನ್ಯಾಗ ಅವರು ಚಿಕ್ಕವ್ರಿದ್ದಾಗ ಆಕಳ ಕಾಯ್ತಿದ್ರು ಹಳ್ಳಕಾಯಿ ಅವ್ರ ಮನ್ಯಾಗ, ಅದ ಮುದುಕಾಗಿರ್ತಾನ ಅವನು. ಕೊಬ್ಬಗಣ್ಣ ಹಚ್ಚಿ ಹಿಂಗೆ ನೋಡ್ತಾನ. ಅವ್ರ ಗಡ್ಡ ಮೀಸಿ ಬೆಳೆದಿರ್ತೈತಿ, ಜೋಳಗಿರ್ತೈತಿ, ವಯಸ್ಸಾಗಿರ್ತೈತಿ. ಯಪ್ಪ ನೀವು ನಮ್ಮೂರ ಬಸವನ ಮಗ ಶಿವಲಿಂಗ ಎಲ್ಲ ಅಂತ ಕೇಳಿದ ಕೂಡಲೇ ಶಾಕ್ ಆಕೈತಿ ಅವ್ರು. ಹಳ್ಳಕಾಯಿ ಅಜ್ಜಲ್ಲ ನೀ ಅಂದ ಕೂಡಲೇ ಯಪ್ಪ ಏನು ಹೇಳಿ, ನಿಮ್ಮವ್ವ ನೀ ಕಣ್ಣಾಗ ಜೀವ ಇಟ್ಕೊಂಡು ಕಾಯಕತ್ತೈತಿ, ಒಂದ ಮಗ ಹೋಗಿಬಿಟ್ಟಾನ ಅಂತ ತಿಳ್ಕೊಂಡು ಹೇಳಿ ಬಾ ಆಕೆ ಕೊಟ್ಟು ಆಶೀರ್ವಾದ ಮಾಡ್ಬಾರ ಅಂತ ತಿಳ್ಕೊಂಡು ಕರ್ಕೊಂಬರ್ತಾರೆ. ಕಣ್ಣು ಒಬ್ಬ ಜ್ಯೋತಿ ಪ್ರಾಣ ಒಂದು ಗಟ್ಟಿ ಹಿಡ್ಕೊಂಡಿತ್ತು, ಮಗ ಬಂದ ಬರ್ತಾನ ಅನ್ನೋ ವಿಶ್ವಾಸ ಇತ್ತಲ್ಲ, ಆ ವಿಶ್ವಾಸ ಅಂಥ ಪರಮ ಸದ್ಗುರುನ ಸಹಿತ ಭಕ್ತಿಯಿಂದ ಶಕ್ತಿಯ ಪ್ರಕಾರ ಎಳ್ಕೊಂಡು ಬಂದೈತಿ. ಮತ್ತೆ ವಾಪಸ್ ಬಂದಾಗ ಯಪ್ಪ ಇದ್ದವ ಹಿಂಗಾಗ್ಬಿಟ್ಟಲ್ಲ ನೀನು, ಮತ್ತು ನನ್ನ ಮುಂದಿನ ಪೀಳಿಗೆ ಹೆಂಗ? ದಿವಸ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯ ಕರ್ತೃಗಳು ಹುಟ್ಟಿದ ಮನಿ ಅನ್ನತಕ್ಕಂಥದ್ದಕ್ಕೆ ಪಾದ ಇಟ್ಟಿರ್ತಕ್ಕಂಥ ಜಾಗ ಅಂದ್ರೆ ಹಾಗೇ ಅವು. ಹಿರಿಯರು ಪರಂಪರಾನುಗತವಾಗಿ ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನು ಅಳವಡಿಸಿಕೊಂಡು ಜಗತ್ ಕಲ್ಯಾಣ ಮಾಡಿರ್ತಕ್ಕಂಥ ಅವ್ರು ಹುಟ್ಟಿದ ಮನೆ ಹೆಂಗಿರ್ತೈತೆ ಅಂದ್ರೆ ಹಿಂಗೆ ಇರ್ತೈತಿ. ಎಲ್ಲಿ ಹೋದ್ರು ನೋಡ್ರಿ ನೀವು. ಅಂಥದ್ ರೀತಿಯೊಳಗೆ ಸ್ವಲ್ಪ ಗುರುತಿಸಿ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯ ಒಂದು ಸತ್ಸೇವೆ ಮಾಡ್ತಕ್ಕಂಥ ಭಾಗ್ಯ ಇವತ್ತಿನ ದಿವಸ ಈ ಇಚ್ಚಂಗಿ ನಾಡಿಗೆ ಒದಗಿ ಬಂದದ. ಇದನ್ನ ಯಾರು ಮರಿಬಾರ್ದು ಅಷ್ಟೇ, ಬೇರೆ ಏನಿಲ್ಲ. ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ವೈಭವ ಮಾಡ್ರಿ, ಅದು ನಿಮ್ಮ ಭಕ್ತಿ ಸಂಬಂಧಪಟ್ಟಿದ್ದು. ಗುರುತಿಸ್ತಕ್ಕಂಥ ಒಂದು ಜಾಗವನ್ನು ಗುರುತಿಸ್ಬಿಟ್ರು, ಇರ್ಬೇಕಾದಂಥವ್ರು ಮಾಡ್ಬೇಕಾದ್ರ ಕೈಲಾದಷ್ಟು ಮಾಡಿದ್ದಾರೆ. ಮಾಡಿರ್ತಕ್ಕಂಥದ್ದು ಮುಂದಿನ ಭಾಗ ಏನೈತಲ್ಲ ಅದು ಭಕ್ತರ ಕೈಗೆ, ಭಕ್ತರ ಉಪ ಅಪರೂಪವಾಗಿರ್ತಕ್ಕಂಥ ರೀತಿಯ ವ್ಯವಸ್ಥೆಯೊಳಗೆ ಬರೋದು. ಅಂತಹ ರೀತಿಯಲ್ಲಿ ಆ ಪರಂಪರಾನುಗತವಾಗಿರ್ತಕ್ಕಂಥ ರೀತಿಯ ವ್ಯವಸ್ಥೆಯೊಳಗೆ ಇವತ್ತಿನ ದಿವಸ ಇಚ್ಚಂಗಿ ಒಂದು ದೊಡ್ಡದಾಗಿರ್ತಕ್ಕಂಥ ಇತಿಹಾಸದೊಳಗೆ ಒಂದು ಮೈಲ್ಗಲ್ಲು, ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೇವೆ ನಾವು. ಅಂತಹ ರೀತಿಯಲ್ಲಿ ಇವತ್ತಿನ ದಿವಸ ಉತ್ತಮ ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡ್ಕೊಂಡು ಬಂದಾರ. ಈ ಸಾಧನೆಗೆ ಸಾಕ್ಷಿಯಾಗಿರ್ತಕ್ಕಂಥ ಜಂಗಮ ಪಂಗವರು, ಪ್ರವಚನ ಪಟುಗಳು, ಉತ್ತಮವಾಗಿರ್ತಕ್ಕಂಥ ಉಪ ಅಂತ ಅಂಥವರೆಲ್ಲ ಸಾಕ್ಷಿಯಾಗಿದ್ದಾರೆ ಈ ಒಂದು ಸಮಾರಂಭದಲ್ಲಿ. ಒಂದು ಉತ್ತಮವಾಗಿರ್ತಕ್ಕಂಥ ಅವಕಾಶ ಇಚ್ಚಂಗಿ ಭಕ್ತ ಜನಕೋಟಿಗೆ ಇದೊಂದು ಅಪರೂಪವಾಗಿರ್ತಕ್ಕಂಥ ಅವಕಾಶ ಅನ್ನೋ ಮಾತುಗಳನ್ನು ತಿಳಿಸೋದ್ರೊಂದಿಗೆ ಮನುಷ್ಯ ಬಹಳ ಹೆಚ್ಚಿಗೆ ಹೇಳೋದಿಲ್ಲ. ಗೊತ್ತಾ, ಸ್ವಾಮಿಯವ್ರು ಕರ್ಯಾಕತ್ತಾರ, ಉಂಡು ಬಂತಾರ, ನಮಗೆ ಅಪ್ಪ ಹೊರ್ಸಾಕತ್ತಾರ ಅಂತೀರಿ ನಾವು. ಅಲ್ಲ, ಇರ್ಲಿ.
ಗುರುಗಳ ಪ್ರಸಾದ ಸಿಗ್ಬೇಕಂದ್ರೆ ಸುಮ್ಮನೆ ಸಿಗೋಂಗಿಲ್ಲ. ನಿಮ್ಮ ಜೀವನದೊಳಗೆ ಇಷ್ಟು ವರ್ಷ ಅವ್ರ ಕಾಯ್ಸಿರಿ, ಇನ್ನೊಂದು ತಾಸು ಕಾದ್ರೆ ಸಾಕು. ಹೌದೇ? ಎಷ್ಟು ವರ್ಷ ಕಾಯ್ಸಿರಿ ಈಗ ಗುರುಗಳು ಇಟ್ಟಾಗಕ್ಕ? ಐದು ತಿಳಿ ಕಳೆದು ಐದು ತಿಳಿ, ಹೌದಾ? ಹೀಗಿದ್ದಾಗ ಮನುಷ್ಯ ಜೀವನದೊಳಗ ಯಾರು ಯಾವ ಭಾವದಿಂದ ಇಲ್ಲಿ ಸೇವೆಯನ್ನು ಮಾಡಿ ಯಾವ ಭಾವದಿಂದ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂತೀರೋ ಆ ಭಾವ ಖಂಡಿತವಾಗಿರ್ತಕ್ಕಂಥದ್ರೊಳಗೆ ಸಿದ್ಧಿ ಆಗ್ತದೆ, ಅನುಮಾನನೇ ಇಲ್ಲ. ಯಾಕಂದ್ರೆ ಅವ್ರ ಇರುವಿಕೆನ ಆಗಿತ್ತು. ಅವ್ರು ಎಲ್ಲಿ ಪಾದಿರ್ತಾರೆ ಅಲ್ಲಿ ಧರ್ಮದ ಏಳ್ಗೆ, ಸದಾಚಾರದ ಬೋಧೆ. ನಿಮ್ಗ ಆ ಪತ್ರಿಕೆಯೊಳಗ ಸಂಕ್ಷಿಪ್ತವಾಗಿ ಅವ್ರ ಚರಿತ್ರೆ ಹಾಕ್ಯಾರ, ಹೌದಿಲ್ರಿ? ವೀರಶೈವ ಧರ್ಮದ ಲಿಂಗಾಂಗ ಸಾಮರಸ್ಯದ ಅಪರೂಪವಾಗಿರ್ತಕ್ಕಂಥ ಸತ್ಸೇವೆಯನ್ನು ಅಳವಡಿಸ್ಕೊಂಡು ಬಂದಿರತಕ್ಕಂಥ ಲಿಂಗಾಯತ ವಂಶಕ್ಕೆ, ಲಿಂಗಾಯತ ಸಮೃದ್ಧಿ, ಲಿಂಗಾಯತ ಸಮಾಜಕ್ಕೆ ಒಂದು ದೊಡ್ಡದಾಗಿರ್ತಕ್ಕಂಥ ಕೆಲಸ ಮಾಡಿಕೊಟ್ರು. ಗುಬ್ಬಿ ತೋಟದತ್ನವ್ರಿಗೆ ಆಶೀರ್ವಾದ ಮಾಡಿದ್ರು. ಬೆಂಗಳೂರಾಗ ಗುಬ್ಬಿ ತೋಟದತ್ನವ್ರ ಛತ್ರ ಆಗೋದಕ್ಕೆ ಹೆಸರಾತು, ಹೌದಿಲ್ಲ? ಅವ್ರ ಹುಟ್ಟಿಗೆ ಕಾರಣರಾದ್ರು. ತೋಟದತ್ನವ್ರ ಛತ್ರ ಎರಡನೇ ಪಟ್ಟದ ಅಜ್ಜರಿಂದ ಶುರುವಾತು, ಕೊಟ್ರು ಸ್ವಾಮಿಗಳಿಂದ. ಕೆ ಎಲ್ ಇ ಸೊಸೈಟಿ ಹುಟ್ಟಿಕೊಂತು ಯಾರಿಂದ ಗೊತ್ತೈತಿ? ಕೊಟ್ರು ಸ್ವಾಮಿಗಳಾದ್ಮೇಲೆ ಬಂದಿರತಕ್ಕಂಥ ಈಗ ತಿಪ್ಟೂರಿನಲ್ಲಿ ನಾಳೆ ಹದಿಮೂರನೇ ತಾರೀಕು, ಹತ್ತನೇ ತಾರೀಕು, ನಾಳೆ ನಾಡ್ದು ಹತ್ತನೇ ತಾರೀಕಿನ ದಿವಸ ಅವ್ರದ್ದು ಆರಾಧನೆ ಕಾರ್ಯಕ್ರಮ. ತಿಪ್ಟೂರಿಗೆ ಎಷ್ಟು ಜನ ಬರ್ತೀರೋ ಗೊತ್ತಿಲ್ಲ, ಬರ್ರಿ, ಅಲ್ಲೇ ಆರಾಧನೆ ಮಾಡ್ತಾರೆ. ಅದು ಗುದ್ದಲೇಶ್ವರ ಶ್ರೀಪೀಠದ ಮೂರನೇ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಶಿವರುದ್ರಪ್ಪನವರ ಮಠದ ಶಿವಯ್ಯನವರ ವಂಶದೊಳಗೆ ಬಂದಿರತಕ್ಕಂಥ ಮೊದಲ ಮೊಟ್ಟ ಮೊದಲನೇ ಕುಡಿ ಅದು ಗುದ್ದಲೇಶ್ವರನ ಆಶೀರ್ವಾದ, ಕೊಟ್ರೇಶ್ವರ ಆಶೀರ್ವಾದದಿಂದ ಆ ಪೀಳಿಗೆ ಅಲ್ಲಿಂದ ಶುರುವಾಯ್ತು.